ನಮಗೆ ಶೃಂಗೇರಿ ಅಂದ ಮೊದಲು ನೆನಪಾಗೋದು ಶ್ರೀ ಶಾರದಾಂಬೆಯ ದೇವಸ್ಥಾನ, ಪ್ರವಾಸಿಗರ ತಾಣ, ಹರಿಯುತ್ತಿರುವ ತುಂಗಾ ನದಿ, ಶುದ್ಧ ಗಾಳಿ, ನೀರು, ಪಶ್ಚಿಮ ಘಟ್ಟ, ಮಲೆನಾಡು, ಜಾತ್ಯತೀತ ಮೃದು ಸ್ವಭಾವದ ಜನರು, ಕುಡಿಯುವ ಶುದ್ಧ ನೀರು ಇತ್ಯಾದಿ. ಅಂದರೆ ಸುಮಾರು ವರ್ಷಗಳಿಂದ ನಾವು ನೋಡುತ್ತಿರುವುದು ಜಾತಿ ರಾಜಕಾರಣ, ಕೋಮುವಾದಿ ಸಂಘಟನೆಗಳು. ಒಬ್ಬರನ್ನೊಬ್ಬರು ನೋಡಿದರೆ ಇನ್ನೊಬ್ಬರಿಗೆ ಸಹಿಸಲು ಆಗದಷ್ಟು ನಂಜು. ಇದು ಕಹಿಯಾದರೂ ಸತ್ಯಕ್ಕೆ ಮೀರಿಸುವಂತಹ ಮಾತು. ಇಷ್ಟೇ ಸಾಲದು ಅಂತ ಶೃಂಗೇರಿ ಕ್ಷೇತ್ರ ಎಂದೇ ಕರೆಯಲ್ಪಡುವ ಈ ಪಟ್ಟಣ ಒಂದು ಮಾದರಿ ಪಟ್ಟಣ. ಇಲ್ಲಿಗೆ ಬರುವ ಮಂದಿ ದಿನಕ್ಕೆ ಅದೆಷ್ಟೋ. ಶಾಲೆಗೆ ರಜೆ ಸಿಕ್ಕರೆ ಹಬ್ಬ ಹರಿದಿನ, ಜಾತ್ರೆ ಇತ್ಯಾದಿಗಳಿಗೆ ವಿಶೇಷವಾಗಿ ಬರುವವರಿದ್ದಾರೆ. ಆದರೆ ಬನ್ನಿ ನೋಡೋಣ ಈಗ ಏನಾಗಿದೆ ಅಂತ. ಪಟ್ಟಣದ ಪರಿಸ್ಥಿತಿ ಮೊದಲು ನೋಡಿದರೆ ಪಟ್ಟಣದ ಶುದ್ಧತೆ ವಾಂತಿ ಬರುವ ವಾತಾವರಣ ನಿರ್ಮಾಣವಾಗಿದ್ದು, welcome gate ಬಳಿ ಇರುವ ಬಸ್ ಸ್ಟಾಪ್ ಹಾಗೂ ಶೌಚಾಲಯವು ಒಳಗೆ ಹಾಗೂ ಹೊರಗೂ ಗಲೀಜು ಮಾಡಿದ್ದು, ಸುತ್ತಮುತ್ತ ಎಲ್ಲಿ ನೋಡಿದರೂ ಸಾರಾಯಿ ಕೊಟ್ಟೆ, ಮಲ ಮೂತ್ರ ಕಸದಿಂದ ಕೊಳೆತು ನಾರುತ್ತಿದೆ. ಪಟ್ಟಣದ ಉದ್ದಕ್ಕೂ ಕಸದಿಂದ ಕೂಡಿರೋದು ನಾವು ವಿಡಿಯೋದಲ್ಲಿ ಕಾಣಬಹುದು. ಅಲ್ಲದೆ ಒಂದು ಕಡೆ ಶೃಂಗೇರಿ ಪಟ್ಟಣದಲ್ಲಿ ಇಕ್ಕಟ್ಟಾದ ಜಾಗವಿದ್ದು, ವಾಹನ ಸವಾರರಿಗೆ ವಾಹನ ನಿಲುಗಡೆ ಮಧ್ಯ ಪೊಲೀಸರು ಕೇಸ್ ಹಾಕಲು ಪೇಟೆಯ ಮಧ್ಯಭಾಗದಲ್ಲಿ ಕುರುಬಗೆರೆ ಸುತ್ತಮುತ್ತ ಪದೇ ಪದೇ ನಿಲ್ಲೋದು ಸಾರ್ವಜನಿಕರಿಗೆ ಇನ್ನೊಂದು ರೀತಿಯ ಹಿಂಸೆ. ಇಷ್ಟಕ್ಕೂ ಡೆಂಗ್ಯೂ, ಮಲೇರಿಯಾದಂತಹ ಮಾರಣಾಂತಿಕ ಕಾಯಿಲೆಗೆ ಪಟ್ಟಣ ಹೆಸರುವಾಸಿಯಾಗುತ್ತಿದೆ. ಇನ್ನು ಹೇಳುವುದಾದ್ರೆ ಅನಗತ್ಯ ವಿಚಾರಕ್ಕೆ ಪೋಲಿ ಹುಡುಗರು ದುಂಬಿ ಗಲಾಟೆಗೆ ಏನು ತೊಂದರೆ ಇಲ್ಲ. ಶೃಂಗೇರಿ ಪಟ್ಟಣಕ್ಕೆ ಎಲ್ಲಿಲ್ಲದ ಈ ನಿರ್ಗತಿ ಬಂದಿದೆಯೋ ಗೊತ್ತಿಲ್ಲ. ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಂಬಂಧಪಟ್ಟ ಶಾಸಕರು ನಿಮ್ಮ ಈ ವೈಫಲ್ಯಕ್ಕೆ ಉತ್ತರಿಸಬೇಕು. ಇದಕ್ಕೆಲ್ಲ ಯಾರು ಹೊಣೆ? ಇತರೆ ತಾಲೂಕು ಅಭಿವೃದ್ಧಿ ಕಾಮಗಾರಿಗೆ ಹೋಲಿಸಿದರೆ ಶೃಂಗೇರಿ ಪಟ್ಟಣ ಶೂನ್ಯ ಕಾಮಗಾರಿ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ.
ಅಲ್ಲೇನು ಮಾಡ್ತಿದ್ದಿದ್ದು ಕೂತ್ಕೊಂಡು? ಹಾಂ, ಅಲ್ಲ, ಬಾತ್ರೂಮ್ಗಳಿಲ್ವಾ ಶೃಂಗೇರಿಲಿ? ಹಾಂ, ಕೈಯಲ್ಲಿ ದುಡ್ಡಿಲ್ವಾ? ಹಾಗಾಗಿ ಟಾಯ್ಲೆಟ್ ಇಲ್ಲೇ ಮಾಡಿದ್ದು. ಇಲ್ಲಿ ಅಕ್ಕಪಕ್ಕ ಮನೆಗಳಿದ್ದಾವೆ, ಪೇಟೆ ಅಂತ ಗೊತ್ತಿಲ್ವಾ? ಹಾಂ, ಅಲ್ಲೇ ಮಾಡಿದೆ ಹೌದು, ನಾನೇನು ವಿಡಿಯೋ ಹಿಡಿಯಲ್ಲ ಅದನ್ನ. ನೀನು ಕೂತಿ ಸರಿನಾ ಪೇಟೆ ಮಧ್ಯದಲ್ಲಿ? ಹಾಂ, ಫೈನ್ ಹಾಕ್ಸಿ ಕರ್ಕೊಂಡೋಗಿ ಒಳಗೆ ಹಾಕ್ತೀನಿ ಈಗ. ಹಾಂ, ಏನು ತಪ್ಪಾಯ್ತು? ನಿನ್ನ ಹೆಸರೇನು? ಹಾಂ, ಅರ್ನಾಲ್ಡ್ ಡಿಸೋಜ. ಎಲ್ಲಿ ಊರು?
ಅಣ್ಣ, ಸಕಲೇಶ್ಪುರ ಊರು.
ಇಲ್ಲೇನಕ್ಕೆ ಬಂದಿರೋ ಶೃಂಗೇರಿಗೆ?
ಈ ಗಾಡಿ ಬಂದ್ಬಿಟ್ಟು ಫೈನಾನ್ಸ್ ಅವರು ಇಲ್ಲಿ ಆರ್ಚ್ ಐತಲ್ಲ, ಗಾಡಿ ಹಿಡಿದವ್ರೆ.
ಹಾಂ, ಯಾವ ಗಾಡಿ?
ಲಾರಿ ಅಣ್ಣ, 12 ವೀಲ್.
12 ವೀಲು?
ಹಾಂ, 12 ವೀಲ್.
ಎಷ್ಟು ಟೈಮ್ ಆಯ್ತು ಹಿಡಿದು?
ಅಣ್ಣ?
ಎಷ್ಟು ಟೈಮ್ ಆಯ್ತು ಹಿಡಿದು?
ಅರ್ಥ ಆಗಿಲ್ಲ.
ಹಾಂ.
ಕೇಳಿಸಿಲ್ಲ, ಕೇಳಿಸಿಲ್ಲ ಅಣ್ಣ.
ಎಷ್ಟು ಟೈಮ್ ಆಯ್ತು ಹಿಡ್ದು ಲಾರಿ?
ಟೈಮಾ? ಬೆಳಗ್ಗೆ 7, 7:15, 7:30.
ಇವತ್ತು ಹಿಡ್ದಿರೋದಾ? ಕೈಯಲ್ಲಿ ದುಡ್ಡಿಲ್ವಾ? ಏನು ಡ್ರೈವರಾ?
ನಾನೇ, ಹ್ಞೂ ಅಣ್ಣ, ಹೆಲ್ಪರ್ ಅಣ್ಣ, 12 ವೀಲು.
ಲಾರಿ ಯಾರ್ದು? 12 ಇಲ್ಲ. ಏನು ಲೋಡ್ ಅದು?
ಅಣ್ಣ, ಈ ಕಡೆಯಿಂದ ಟಿಂಬರ್ ಹಾಕೊಂಬಂದಿದ್ವು ಅಣ್ಣ.
ಹಾಂ ಹಾಂ
ಟಿಂಬರ್ ಹಾಕೊಂಬಂದಿದ್ವಿ.
ಟಿಂಬರ್ ಹಾಕೊಂಬಂದಿದ್ದೀರಾ? ಎಲ್ಲಿಗೆ ಹೋಗೋ ಲೋಡ್ ಅದು?
ಅಣ್ಣ, ಲೋಡ್ ಬಂದ್ಬಿಟ್ಟು ಬಾಳೆಹೊನ್ನೂರಿಗೆ ಹೋಗ್ಬೇಕಿತ್ತು.
ಹಾಂ, ಎಲ್ಲಿಂದ ಬಂದಿರೋದು?
ಬರೋಷ್ಟರಲ್ಲಿ.
ಎಲ್ಲಿಂದ ಬಂದಿರೋದು?
ಸಕಲೇಶ್ಪುರ, ಸಕಲೇಶ್ಪುರದಿಂದ.
ನಿಮ್ಮೂರು?
ನಮ್ಮೂರು ಸಕಲೇಶ್ಪುರ ಅಣ್ಣ.
ಸಕಲೇಶ್ಪುರ. ನಿಮ್ಮ ತಂದೆ ಹೆಸರು?
ತಂದೆ ಹೆಸರು ಪೌಲ್ ಡಿಸೋಜ.
ಏನು ಮಾಡ್ತಾರಲ್ಲಿ?
ಅವರು BMTC Volvo driver ಆಗಿದ್ರು, ಇವಾಗ ಎಕ್ಸ್ಪೈರ್ಡ್ ಆಗಿದ್ದಾರೆ ಅಣ್ಣ.
ಹೌದಾ? ನೀವು ಎಷ್ಟು ಜನ ಮಕ್ಕಳು?
ನಾವು ಒಬ್ಬನೇ ಅಣ್ಣ. ನಾನು ಮತ್ತು ನಮ್ಮ ತಂಗಿ ಒಬ್ಬ ಇದ್ದಾಳೆ.
ಒಬ್ಬರೇನಾ? ತಾಯಿ ಇದ್ದಾರಾ?
ತಾಯಿ ಇದ್ದಾರೆ.
ನೋಡಿ, ಶೃಂಗೇರಿಲಿ ಬಂದ್ಕೊಂಡು ನೀವು ಈ ಕೆಲಸ ಮಾಡಬಾರ್ದು.
ಸಾರಿ ಅರ್ಜೆಂಟ್ ಸರ್, ಸಾರಿ, ತಪ್ಪಾಯ್ತು.
ಸಿಗ್ದಲ್ಲೆಲ್ಲ ಹೇಳೋದು, ಗಲೀಜು ಮಾಡೋದು.
ಏನೋ ಅರ್ಜೆಂಟ್ ಆಯ್ತು, ಅದಕ್ಕೋಸ್ಕರ ಮಾಡಿದೆ.
ಅರ್ಜೆಂಟ್ ಆಗಲಿ ಏನೇ ಆಗಲಿ ಮಾಡಿ ತಪ್ಪಾನೆ. ಗಾಡಿ ಎಲ್ಲಿದೆ ನಿಮ್ಮದು?
ಗಾಡಿ ಫೈನಾನ್ಸ್ ಅವ್ರು ತೊಗೊಂಡೋಗಿದ್ದು ಸರ್.
ಫೈನಾನ್ಸ್ ಅವ್ರು? ಯಾವ ಫೈನಾನ್ಸ್ನವರು?
ಶ್ರೀರಾಮ್ ಫೈನಾನ್ಸ್.
ಶ್ರೀರಾಮ್ ಫೈನಾನ್ಸ್. ಯಾವ ಊರು?
ಇವರು ಬಂದ್ಬಿಟ್ಟು ಬಾಳೆಹೊನ್ನೂರು ಅವರು.
ಬಾಳೆಹೊನ್ನೂರವರು. ಇಲ್ಲಿ ಮತ್ತೆ ಕೂತ್ಕೊಂಡು ಏನು ಮಾಡ್ತಿದ್ದೀರಾ?
ಸರ್, ಅರ್ಜೆಂಟ್ ಆಯ್ತು, ಅದಕ್ಕೋಸ್ಕರ ಬಾತ್ರೂಮ್ ಕೂತ್ಕೊಂಡಿದ್ದು ಸರ್.
ಸರಿ, ಈಗ ಏನು ಕಂಪ್ಲೇಂಟ್ ಮಾಡಿದ್ದಾರೆ ಏನು?
ಇಲ್ಲ, ನಾವು ಕಂಪ್ಲೇಂಟ್ ಮಾಡಿದ್ವಿ.
ಹಾಂ.
ನಾವು ಓನರ್ಗೆ ಫೋನ್ ಮಾಡಿ ಹೇಳಿದ್ದಕ್ಕೆ ಓನರ್ ಬಂದ್ಬಿಟ್ಟು "इधर 2000 रुपये बेचता है, तुम 1000 ले लो, उसको 1000 ले दो, 1000 ರೂಪಾಯಿ दो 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 आदमी लेके सीधा गाँव को आ जाओ ಅಂತ ಹೇಳಿದ್ದಾರೆ.
ಹಾಂ. ಈಗ ಫೈನಾನ್ಸ್ ಅವ್ರು ತೊಗೊಂಡೋಗ್ಯಾರಾ?
ಹಾಂ.
ಮೊಬೈಲ್ ನಂಬರ್ ಏನು ನಿಮ್ಮದು?
ಯಾರ್ದಣ್ಣ? ನಮ್ದಾ?
ನೋಡಿ, ಈ ಕೆಲಸ ಎಲ್ಲ ಮಾಡಬಾರ್ದು.
ಸರ್, ಸಾರಿ ಸರ್, ತಪ್ಪಾಯ್ತು ಸರ್.
ನಾನು ನ್ಯೂಸಿಗೆ ಹಾಕ್ತಾ ಇದ್ದೀನಿ, ತಪ್ಪಿಗಿಪ್ಪೇನಿಲ್ಲ. ಇದು ಇಲ್ಲಿ ಇನ್ನು ಇಲ್ಲೆಲ್ಲ ಎಲ್ಲೂ ಮಾಡಬಾರ್ದು. ನಾನು ಗಾಡಿಯಲ್ಲಿ ಬರ್ತಾ ಇದ್ದೀನಿ, ಏನು ಚಡ್ಡಿ ತೆಗ್ದು ಕೂತ್ಕೊಂಡು ಆಗ್ಬಿಟ್ಟಿದೆ.
ಸಾರಿ ಸರ್, ತಪ್ಪಾಯ್ತು.
ಇದೇನು ಟಾಯ್ಲೆಟಾ ಇದು?
ಸಾರಿ ಸರ್, ತಪ್ಪಾಯ್ತು ಸರ್.
ಹಾಂ, ಅಲ್ಲ, ಪೇಟೆ ಮಧ್ಯೆ ಏನು ಟಾಯ್ಲೆಟಾ?
ಸಾರಿ ಸರ್, ತಪ್ಪಾಯ್ತು.
ಶೃಂಗೇರಿ ಪಟ್ಟಣ ಪಂಚಾಯತಿ ಮೆಂಬರ್ ಆದಂತಹ ರಫೀಕ್ ಅಹಮದ್ ಅವರು ನಮ್ಮ ಮುಂದೆ ಇದ್ದಾರೆ. ಇವತ್ತು ಪಟ್ಟಣದಲ್ಲಿ ಭಾಳಷ್ಟು ಒಂದು ಹದಗೆಟ್ಟೆ ಹಾಗೆ ಒಂದು ಸುದ್ದಿ ಆಗಿರೋ ವಿಷಯ ಇದೆ. ಏನು ಅಂತ ಹೇಳಿದ್ರೆ, ಒಂದು ಶೌಚಾಲಯ ಒಂದು ಶುಚಿತ್ವ ಇಲ್ಲ. ಎಲ್ಲ ಮೂರು ಏನು ಇವತ್ತು welcome ಗೇಟಲ್ಲಿ ಒಂದು ಇರುವಂತಹ ಸಾರ್ವಜನಿಕ ಶೌಚಾಲಯ ಆಗಿರ್ಬೋದು, ಇಲ್ಲಿ ಸಂತೆ ಮಾರ್ಕೆಟ್ ಬಳಿ ಇರುವಂತಹ ಶೌಚಾಲಯ ಆಗಿರ್ಬೋದು, ಅದು ಕೂಡ ಬೀಗ ಹಾಕಿ ಬಂದ್ ಮಾಡಿದ್ದಾರೆ. ಹಾಗೆಯೇ ಪಟ್ಟಣ ಪಂಚಾಯಿತಿ ಬಸ್ ಸ್ಟ್ಯಾಂಡ್ನಲ್ಲಿ ಇರುವಂತಹ, ಪಟ್ಟಣ ಪಂಚಾಯತಿ ಸಮೀಪದಲ್ಲಿರುವ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಕೂಡ ಒಂದು ಸಾರ್ವಜನಿಕ ಶೌಚಾಲಯ ನೀಟ್ನೆಸ್ ಇಲ್ಲ ಅಂಥೇಳಿ ಗಲೀಜು ಮಾಡ್ತಿದ್ದಾರೆ ಹೊರಗಿನವರೆಲ್ಲ ಬಂದು. ಅದನ್ನು ನೋಡ್ಕೊಳ್ತಾ ಇರೋ ಸರಿಯಾಗಿ ಕೆಲಸಕ್ಕೆ ಜನಗಳನ್ನು ಇಡ್ತಾ ಇಲ್ಲ ಅಂತ ಹೇಳಿ ಕಂಪ್ಲೇಂಟ್ಗಳನ್ನು ಬರ್ತಾ ಇದೆ. ಇದ್ರ ಬಗ್ಗೆ ರಫೀಕ್ ಅಹಮದ್ ಅವ್ರ ಹತ್ರ, ನಮ್ಮ ಮೆಂಬರ್ ಆದಂತಹ ವಾರ್ಡ್ 1 ರಫೀಕ್ ಅಹಮದ್ ಹತ್ರ ಒಂದು ಅಭಿಪ್ರಾಯನ ಕೇಳೋಣ. ರಫೀಕ್ ಅಹಮದ್ ಅವರೇ, ಏನು ಹೇಳ್ತೀರಿ ನೀವು ಇದ್ರ ಬಗ್ಗೆ?
ನೋಡಿ, ಪಟ್ಟಣ ಪಂಚಾಯತಿ ಒಳಗೆ ಶೌಚಾಲಯದ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಈಗ ಸಾಕಷ್ಟು ಬಾರಿ ನನ್ನ ಪ್ರಯತ್ನ ಕೂಡ ನಾನು ಮಾಡಿದ್ದೀನಿ. ನಾನೊಬ್ಬ ಮೆಂಬರಾಗಿ ಏನು ಮಾಡಬೇಕು, ನನ್ನ ವ್ಯಾಪ್ತಿ ಒಳಗಡೆ ಸಾಕಷ್ಟು ಅರ್ಜಿಗಳನ್ನ ಕೊಟ್ಟಿದ್ದೀನಿ. ಅರ್ಜಿಗಳು ಕೊಟ್ಟು ಹಾಗೆ ತಹಶೀಲ್ದಾರ್ ಮೇಡಮ್ ಇವರು ಕೂಡ ಹೇಳಿದ್ದೀವಿ. ಹಾಗೆ ನಮ್ಮ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಯಾದಂಥ ಶ್ರೀಪಾದರಾವ್ ಇವ್ರಿಗೆ ಕೂಡ ನಾವು ಸಾಕಷ್ಟು ಬಗ್ಗೆ ಮನವಿ ಮಾಡ್ಕೊಂಡಿದ್ದೀವಿ.
ಆದರೆ ಏನು ಅಂತ ಸಮಸ್ಯೆ ಏನಂತ ಕೇಳಿದ್ರೆ, ಇಲ್ಲಿ ನಮ್ಮ ಪಟ್ಟಣ ಪಂಚಾಯತಿಯೊಳಗೆ ಅಧಿಕಾರಿಗಳ ಕೊರತೆ ಇದೆ. ಈ ಅಧಿಕಾರಿಗಳ ಕೊರತೆಯಿಂದ ನಮಗೆ ಮೇನಾಗಿ ಹೆಲ್ತ್ ಇನ್ಸ್ಪೆಕ್ಟರ್ ಒಬ್ಬರು ಬೇಕು. ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲದ ಕಾರಣ ಇಲ್ಲಿ ಈಗ ನಾವು ಯಾರು ಕೂಡ ಹೇಳಿದ್ರು, ಮತ್ತೀಗ ನಾವು ಪೌರ ಕಾರ್ಮಿಕರು ನಮ್ಮಲ್ಲಿ ಸಿಬ್ಬಂದಿಗಳಿಗೆ ನಾವು ಏನು ಹೇಳ್ಬೋದು, ನೋಡ್ರಪ್ಪ ಅಲ್ಲಿ ಕ್ಲೀನ್ ಮಾಡಿಸಿ ಅಂತ ಹೇಳ್ಬೋದು. ನಮ್ಮ ವ್ಯಾಪ್ತಿ ಅಷ್ಟೇ, ನಾವು ಅದನ್ನು ಡೈಲಿ ಹೇಳ್ತಾ ಇದ್ದೀವಿ. ಇನ್ನು ಈ ಒಂದು ಶೌಚಾಲಯ ಸರಿ ಇಲ್ಲ, ಮುಂದೆ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನಮ್ಮ ಪ್ರಯತ್ನ ನಾವು ಸತತವಾಗಿ ದಿನನಿತ್ಯ ಮಾಡ್ತಾಯಿದ್ದೀವಿ, ಶೌಚಾಲಯ ಕ್ಲೀನ್ ಮಾಡಿ, ಶೌಚಾಲಯ ಕ್ಲೀನ್ ಮಾಡಿ ಅಂತ. ಈಗ ಮೊನ್ನೆಯಿಂದ ಅವರು ಹಿಂದೆ ಮಾಡ್ತಾಯಿದ್ರು. ಈಗ ಮೊನ್ನೆಯಿಂದ ಈಗ ನಿನ್ನೆ ಒಂದು ವಾರ 15 8-10 ದಿನ ಆಯಿತು ಅವರಿಗೆ ಪ್ರತಿಭಟನೆ ಕೂತಿದ್ದಾರೆ. ಹಾಗಾಗಿ ಶೌಚಾಲಯಗಳು ಎಲ್ಲೂ ಕ್ಲೀನ್ ಇಲ್ಲ ಈಗ.
ಅಲ್ಲ, ಆದರೂ ಏನು ಹೇಳ್ತಾರೆ ಜನಪ್ರತಿನಿಧಿ ಜನಗಳು, ಸಾರ್ವಜನಿಕರು ಏನು ಮಾತಾಡ್ಕೊಳ್ತಿದ್ದಾರೆ ಅಂದರೆ, ಸ್ಟ್ರೈಕ್ಗಿಂತನೂ ಮುಂದೆನೂ ಕೂಡ, ಇದಕ್ಕಿಂತ ಮುಂಚಿತವಾಗಿಯೂ ಕೂಡ ಸಾರ್ವಜನಿಕ ಶೌಚಾಲಯಗಳಲ್ಲಿ ಶುಚಿತ್ವ ಇಲ್ಲ, ನೀಟ್ನೆಸ್ ಇಲ್ಲ, ಮೇಂಟೆನೆನ್ಸ್ ಸರಿ ಇಲ್ಲ ಅಂತೇಳಿ ದೂರುಗಳು ಬರ್ತಾ ಇದೆ. ಏನು ಹೇಳ್ತೀರಿ?
ಹೌದು ಹೌದು, ಇಲ್ಲ ಅಂತ ನಾನು ಇದನ್ನು ಬೇರೆಯವ್ರ ಥರ ನಾನು ವಾದ ಮಾಡಲ್ಲ, ಇಲ್ಲ ಸರಿ ಇದೆ ಅಂತ ಹೇಳಿ. ಸತ್ಯಗಳು ಸರಿ ಇಲ್ಲದ್ದು ಹೌದು. ಇದ್ರ ಬಗ್ಗೆ ಸಾಕಷ್ಟು ಬಗ್ಗೆ ನಾನು ವಾರ್ಡ್ ನಂಬರ್ 1 ನಮ್ಮ ಶೌಚಾಲಯ ಇದೆ, ಅಲ್ಲೊಂದು ಕೂಡ, ಅಲ್ಲಿ ನಾವು ದಿನನಿತ್ಯ ಬೆಳಗ್ಗೆ ಕೂಡ ನೋಡ್ತೀವಿ, ಸಂಜೆ ಕೂಡ ನೋಡ್ತೀವಿ. ನಮ್ಮ ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಬಂದು ಕ್ಲೀನ್ ಮಾಡ್ತಾರೆ. ಆದರೆ ಅಲ್ಲಿ ಒಂದು ಪ್ರಾಬ್ಲಮ್, ಮೇನ್ ಪ್ರಾಬ್ಲಮ್ ಏನಂತ ಕೇಳಿದ್ರೆ, ನಮ್ಮ ಶೃಂಗೇರಿಯಲ್ಲಿ ಒಂದಿಷ್ಟು ಜನ ಹೊರ ಊರಿನಿಂದ ಕೆಲಸಕ್ಕೆ ಇಲ್ಲಿ ತರ್ತಾರೆ ಜನಗಳನ್ನ. ಕೆಲಸಕ್ಕೆ ಜನಗಳನ್ನ ತಂದು ಅವರಿಗೆ ಸರಿಯಾದ ಒಂದು ವ್ಯವಸ್ಥೆ ಮಾಡದೆ, ಅವರಿಗೆ ಶೌಚಾಲಯ ವ್ಯವಸ್ಥೆ ಇರ್ಬೋದು, ಅವರಿಗೆ ಸ್ನಾನದ ವ್ಯವಸ್ಥೆ ಇರ್ಬೋದು, ಏನು ಮಾಡದೆ ಅವ್ರನ್ನ ಇಲ್ಲಿ ಕೆಲಸಕ್ಕೆ ಕರ್ಕೊಂಡ್ಬಂದು ಇಲ್ಲಿ ಒಂದಿಷ್ಟು ರೂಮ್ಗಳಲ್ಲಿ ಒಂದಿಷ್ಟು ರೂಮ್ಗಳಿದ್ದಾವೆ ಇಲ್ಲಿ. ಅವರು ದುಡ್ಡಿಗೋಸ್ಕರ ಅವ್ರನ್ನ ಬಿಟ್ಕೊಂಡು ಅವರು ಬಂದು ಈ ನಮ್ಮ ಪೌರಕಾರ್ಮಿಕ ಕ್ಲೀನ್ ಮಾಡಿ ಹೋಗಿರ್ತಾರೆ, ಅವ್ರು ಬಂದು ಅಲ್ಲಿ ಗಲೀಜು ಮಾಡಿ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಇದು ಕೂಡ ಸಮಸ್ಯೆ ಇದೆ. ಹಾಗಾಗಿ ನಮ್ಮ ಪೌರಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಸ್ಟ್ರೈಕ್ ಇರೋದ್ರಿಂದ
ಹೌದು, ಇಲ್ಲಿ ಸಂತೆ ಮಾರ್ಕೆಟ್ ಬಳಿ ಇರುವ ಶೌಚಾಲಯವನ್ನು ಬೀಗ ಹಾಕಿ ಬಂದ್ ಮಾಡಿದ್ದಾರೆ, ಏನಕ್ಕೆ ಅದು?
ಅಲ್ಲಿ ಪಟ್ಟಣ ಪಂಚಾಯತಿ ಬೀಗ ಹಾಕಿ ಅದು ಹಾಕಿದ್ದಾರೆ. ಅದು ಹಾಕಿರೋದು ಕಾರಣ ಏನಂತ ಹೇಳಿದ್ರೆ, ಅಲ್ಲಿ ಕ್ಲೀನ್ ಮಾಡ್ತಾ ಇಲ್ಲ ಅಂತೇಳಿ ಪದೇ ಪದೇ ದೂರು ಬಂದಾಗ ಅವ್ರು ಬೀಗ ಹಾಕ್ಯಾರಂತ ಹೇಳಿದ್ರು.
ಈಗ ಹೌದು, ಈಗ ಉದ್ದಕ್ಕೂ ನೀವು ಬೀಗನೇ ಹಾಕ್ತಾ ಹೋದ್ರೆ ಶೌಚಾಲಯ ಇದ್ದು ಇಲ್ಲದ ಹಾಗೆ ಆಗ್ಬಿಡುತ್ತಲ್ಲ.
ನಾವು ಹೌದು ಸತ್ಯ, ನೀವು ಈ ಪ್ರಶ್ನೆ ಕೇಳಿದ್ದು ತುಂಬ ಒಳ್ಳೆಯಾಯಿತು. ಇವತ್ತು ಆದರೂ ನಮಗೊಂದು ಖುಷಿ ಏನಂತ ಕೇಳಿದ್ರೆ, ಅಲ್ಲಿ ಬೀಗ ಹಾಕಿದ ದಿನದಿಂದ ನಾನು ಕೂಡ ಅಲ್ಲಿ ಪಟ್ಟಣ ಪಂಚಾಯತಿ ನಮ್ಮ ಮುಖ್ಯ ಅಧಿಕಾರಿಗಳ ಹತ್ರ ನಾನು ಕೇಳಿದ್ದೀನಿ ಸಾಕಷ್ಟು ಬಾರಿ. ಮತ್ತು ಅಲ್ಲಿಯ ಒಂದು ವಾರ್ಡ್ ಮೆಂಬರು, ವಾರ್ಡ್ ನಂಬರ್ 2 ಮೆಂಬರ್ ಕೂಡ ಅದೇ ಭಾಗದಲ್ಲಿ ಸದಸ್ಯರು, ದಿನನಿತ್ಯ ಅಲ್ಲೇ ಓಡಾಡ್ತಾರೆ ಅವರು. ಅವರಿಗೂ ಒಂದು ಇದೇ ಪ್ರಶ್ನೆನ ನೀವು ದಯವಿಟ್ಟು ಕೇಳಬೇಕು. ಅವರು ಸ್ವಲ್ಪ ಬ್ಯುಸಿ ಇರ್ತಾರೆ, ನೀವು ಯಾವ ಥರ ಸಿಕ್ಕರೆ ಅವ್ರನ್ನ ಒಂಚೂರು ಕೇಳಿದ್ರೆ ಒಳ್ಳೆಯದಿದೆ.
ಖಂಡಿತವಾಗಿ ರಫೀಕ್ ಅಹಮದ್ ಅವರೇ, ಇನ್ನೂ ಒಂದು ಶೌಚಾಲಯ ಏನಿದೆ ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ಹತ್ರದಲ್ಲಿರುವಂಥ, ಅಲ್ಲಿ ಭಾಳ ಅವಶ್ಯಕತೆ ಇರುವಂಥ, ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಸ್ಥಳ ಅಂದರೆ ಸಾರ್ವಜನಿಕರಿಗೆ ಆ ಬಸ್ ಸ್ಟ್ಯಾಂಡು. ಅಲ್ಲಿಯೂ ಕೂಡ ವ್ಯವಸ್ಥೆಗಳು ಸರಿ ಇಲ್ಲ ಅನ್ನೋದು ತುಂಬ ದೂರುಗಳು ಬರ್ತಾ ಇದೆ. ಇದು ಮುಂದೆ ಇದೇ ಥರ ಆದರೆ ಜನರುಗಳು ತುಂಬ ಒಂದು ಹದಗೆಟ್ಟು ಹೋಗಿದ್ದಾರೆ. ನೋಡಿ ನೋಡಿ, ಇವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ ಜನಗಳು. ಮುಂದಿನ ಕ್ರಮ ಏನು ಇದ್ರ ಬಗ್ಗೆ? ಇದೇ ಥರ ಆದರೆ ಮುಂದಿನ ಕ್ರಮ ಏನು?
ಇಲ್ಲ, ಅದಕ್ಕೆ ಏನಂತ ಹೇಳಿದ್ರೆ ಈಗ ಮುಂದಿನ ಕ್ರಮ ಏನಂತ ಹೇಳಿದ್ರೆ ನಾನು ನಿಮ್ಮೊಟ್ಟಿಗೆ ಕೂತ್ಕೊಂಡು ಪ್ರತಿಭಟನೆ ಮಾಡಬೇಕು ಬಿಟ್ಟರೆ ನನಗೆ ಅಲ್ಲಿ ಇರೋ ಆಪ್ಷನ್ನು ಒಂದು ನಮ್ಮ ಬಾಡಿ ಇಲ್ಲ. ಮುಖ್ಯವಾಗಿ ಪಟ್ಟಣ ಪಂಚಾಯತಿಲಿಗೆ ನಮ್ಮ ಬಾಡಿ ಇಲ್ಲ. ಈಗ ತಹಶೀಲ್ದಾರ್ ಆಡಳಿತ ಇದೆ, ಅವರೇ ಅಲ್ಲಿಗೆ ಅಡ್ಮಿನಿಸ್ಟ್ರೇಟರ್ ಇರ್ತಾರೆ. ಇನ್ನೇನಿದ್ರು ಈಗ ನಾವು ಈ ನೀವು ನಾನೊಬ್ಬ ಸದಸ್ಯನಿದ್ದೀನಿ ಅಂತ ಕ್ವಶನ್ ಮಾಡಿದ್ದು ಒಳ್ಳೆಯ ವಿಚಾರ. ಅದೇ ರೀತಿ ನೀವು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಅಡ್ಮಿನಿಸ್ಟ್ರೇಟರ್ ಅಂತ ತಹಶೀಲ್ದಾರ್ ಮೇಡಮಿಗೂ ಹಾಗೂ ಚೀಫ್ ಮುಖ್ಯಾಧಿಕಾರಿಗಳಿಗೂ ಈ ಕ್ವಶನ್ ಕೇಳಬೇಕಂತೇಳಿ.
ಖಂಡಿತವಾಗಿ ಕೇಳೋಣ. ಇಷ್ಟೊತ್ತಿಗೆ ಸಹಕರಿಸಿದಂಥ ರಫೀಕ್ ಅವರಿಗೆ ಧನ್ಯವಾದಗಳು. ಸರ್, ಇದು ಶೃಂಗೇರಿ welcome ಗೇಟಲ್ಲಿರುವಂಥ ಸಾರ್ವಜನಿಕ ಶೌಚಾಲಯ ಇದೆಯಲ್ಲ, ಅದು ತುಂಬ ಗಲೀಜಾಗಿದೆ.
ಹೇಳಿ. ಹಾಂ
ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ಅದರಲ್ಲಿ ಕ್ಲೀನಿಂಗ್ ವ್ಯವಸ್ಥೆ ಇಲ್ಲ, ತುಂಬ ಗಲೀಜಿದೆ ಮತ್ತು ನೀರು ಹೋಗೋ ವ್ಯವಸ್ಥೆ ಇಲ್ಲ ಅಲ್ಲಿ. ವಾಶ್ರೂಮಿಗಾಗಲಿ ಇದಕ್ಕಾಗಲಿ ನೀರಿನ ವ್ಯವಸ್ಥೆ ಇಲ್ಲ, ಭಾಳ ಗಲೀಜಿದೆ.
ಮೇಂಟೈನು ಮಾಡಲ್ಲ, ಕ್ಲೀನು ಇಡಲ್ಲ. ಮತ್ತು ನಾವು ಎಷ್ಟೇ ಕಂಪ್ಲೇಂಟ್ ಮಾಡಿದ್ರೆ ಯಾರು ಕೇಳೋರು ಇಲ್ಲ. ಅದ್ರಲ್ಲಿ ಹೋಗೋಕ್ಕೆ ಆಗೋದಿಲ್ಲ, ಆ ಪರಿಸ್ಥಿತಿ ಆಗಿದೆ. ಒಳಗಡೆ ಹೋದರೆ ಸ್ಮೆಲ್ಲು ವಾಮಿಟ್ ಬರೋ ಥರ ಆಗುತ್ತೆ. ಆ ಥರ ಮಾಡಾಕಿದ್ದಾರೆ.
ಹೌದು.
ಯಾರಿಗೆ ಹೇಳೋದು ಅಂತಲೂ ಗೊತ್ತಿಲ್ಲ. ಪಟ್ಟಣ ಪಂಚಾಯತ್ ಅದ್ರ ಬಗ್ಗೆ ಗಮನನೂ ಇಲ್ಲ ಅವ್ರಿಗೆ, ಅವ್ರದ್ದೇ ಅವರಿಗೆ ಆಗಿದೆ.
ಅಲ್ಲಿ ಹೊರಗಡೆ ಸುತ್ತಮುತ್ತ ಎಲ್ಲ ಕಡೆ ಬ್ರ್ಯಾಂಡಿ ಬಾಟ್ಲಿಗಳು, ಕಸ.
ಅದು ಅದ್ರೊಳಗಡೆನೆ ಯಾರ್ಯಾರು ಇದು ಮಾಡ್ತಾರೋ ಏನೋ ಒಂದು ಗೊತ್ತಲ್ಲ. ಅದ್ರೊಳಗೆ ಹೋಗೋಕೆ ಆಗಲ್ಲ, ಅಷ್ಟು ಸ್ಮೆಲ್ಲು. ಸುತ್ತಲೂ ಅದ್ರ ಒಳಗಡೆ ಸಮೇತ ಬಾಟ್ಲಿಗಳಿರುತ್ತೆ. ಮೇಂಟೆನೆನ್ಸ್ ಮಾಡೋರೇ ಇಲ್ಲ.
ಕರೆಂಟಿನ ವ್ಯವಸ್ಥೆನೇ ಇಲ್ಲ, ಕರೆಂಟ್ ಇಲ್ಲ. ನೈಟ್ ಎಲ್ಲ ಯೂರಿನ್ ಪಾಸು ಇದಕ್ಕೇನಾದ್ರು ಹೋದರೆ ಕರೆಂಟ್ ಇಲ್ಲ, ಕತ್ತಲೆ ಬ್ಯಾಟ್ರಿ ಇಟ್ಕೊಂಡು ಹೋಗ್ಬೇಕು. ಅಲ್ಲೇ ಎಣ್ಣೆ ಕುಡ್ದೆಲ್ಲ ಹಾಕ್ತಾ ಇರ್ತಾರೆ.
ಸರ್, ಈಗ ಅಂಗಡಿ ಪೋರ್ಷನ್ ಅವರಿಗೆಲ್ಲ ಟಾಯ್ಲೆಟಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಮಗೇನು ಪೇ ಮಾಡಬೇಕಾದ್ರೂ ಹೋಗ್ತೀವಿ ನಾವು, ಕಂದಾಯ ಕಟ್ತೀವಿ, ಲೈಸೆನ್ಸ್ ಕಟ್ತೀವಿ, ಅದಕ್ಕೆ ಕಲೆಕ್ಷನ್ ತೊಗೊಳ್ತಾರಲ್ಲ, ಇದು ಇದಕ್ಕೆಲ್ಲ ಸೇರಿ ತಗೊಳ್ಳೋದಲ್ಲ ಅಲ್ವಾ? ಯಾರಿಗಾರು ಒಬ್ಬರನ್ನ ನೇಮಕ ಮಾಡಿ ಇಷ್ಟು ರೂಪಾಯಿ ಅಂತ ಅವ್ರಿಗೊಂದು ಅಮೌಂಟ್ ಇದೆ, ಅವ್ರು ಕಲೆಕ್ಷನ್ ಮಾಡಿಬಿಟ್ರೆ ಆವಾಗ ಮೈಂಟೆನೆನ್ಸ್ ಅವರೇ ಮಾಡ್ತಾರೆ, ಹೊರಗೆ ಜನಗಳಿಗೂ ಒಳ್ಳೇದಾಗುತ್ತೆ.
ಹೌದು.
ನಮಗೆ ದುಡ್ಡಿನ ಬಗ್ಗೆ ನಾವೇನು ಇದು ಮಾಡಲ್ಲ, 5 ರೂಪಾಯಿ ಕೊಡಬೇಕು, ಯೂರಿನ್ ಪಾಸ್ ಮಾಡೋಕ್ಕೆ 2 ರೂಪಾಯಿ, ಬಾಳೆಹೊನ್ನೂರಲ್ಲೆಲ್ಲ ಟಾಯ್ಲೆಟಿಗೆ 5 ರೂಪಾಯಿ ಎಲ್ಲ ಕಡೆನೂ ಇದೆ. ಆ ವ್ಯವಸ್ಥೆ ಮಾಡಿದ್ರೆ ಒಳ್ಳೇದು. ಇಲ್ಲ ಅಂತಂದರೆ ಅಲ್ಲಿ ಪಬ್ಲಿಕ್ಗೂ ಹೋಗೋಕ್ಕಾಗಲ್ಲ, ಇಲ್ಲಿ ಅಂಗಡಿ ಪೊಸಿಷನ್ ಯಾರೂ ಸಮೇತ ಟಾಯ್ಲೆಟ್ ಮಾಡೋಕ್ಕ ಎಲ್ಲಂತ ಹೋಗ್ತಾರೆ ಈಗ ಅಲ್ವಾ? ಮುನ್ಸಿಪಾಲ್ಟಿಯವರು ಅದ್ರ ಬಗ್ಗೆ ಕ್ಲೀನಾಗಿ ಎಚ್ಚೆತ್ಕೊಂಡು ಮಾಡಬೇಕು. ಯಾರನ್ನಾರು ಒಬ್ಬ ನೇಮಕ ಮಾಡಿ, UP side ಅವ್ರು ಬರ್ತಾರಲ್ಲ ಎಲ್ಲ ಕಡೆ, ಅವರೇ ಇರೋದು ಹೆಚ್ಚಾಗಿ, ಅವರೇ ನೇಮಕ ಮಾಡಿ ಅವ್ರು ಇಟ್ಬಿಟ್ರೆ ಆಯಿತು.
ಮೈಸೂರಿನವರು.
ಅವ್ರಿಗೆ ಒಂದು ಸ್ಯಾಲ್ರಿನೂ ಸಮೇತ ಮಾಡಿದ್ರೆ ಆ ಕಲೆಕ್ಷನ್ ಬೇಕಾದ್ರೆ ಅಂಗಡಿಯವ್ರು ಮಾಡ್ಬೋದಲ್ಲ, ಅಂಗಡಿಯವ್ರ ಹತ್ರ ತಗೊಂಡು ಅಲ್ವಾ?
ಹೌದು, ಸ್ಮೆಲ್ಗಳು ಬರ್ತಾ ಇರ್ತದೆ.
ಹಾಂ
ಅಲ್ಲಿ ಬಯಲು ಸೀಮೆಯವ್ರು ಬರ್ತಾರೆ, ಎಣ್ಣೆ ಕುಡಿತಾರೆ, ಅಲ್ಲೇ ಪ್ಯಾಕೆಟ್ ಬಿಸಾಕ್ತಾರೆ.
ಹಾಂ.
ಹಾಗಾಗಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ. ಸಾಧಾರಣ ಒಂದು 5-6 ವರ್ಷ ಆಯ್ತು ಇಲ್ಲಿ ಬಂದು.
ಟಾಯ್ಲೆಟ್ ನಾವೇ ಇದು ಮಾಡ್ತಿದ್ದು. ಇತ್ತೀಚೆಗೆ ಅವ್ರು ಏನು ಮಾಡೋದು, ಮುನ್ಸಿಪಾಲ್ಟಿ ಮಾಡೋಕೆ ಶುರು ಮಾಡಿದ್ರ. ಲಾಸ್ಟ್ಗೆ ಅಲ್ಲಿ ಟಾಯ್ಲೆಟಲ್ಲಿ ಬೇಸಿನಲ್ಲೆಲ್ಲ ಫುಲ್ಲು ರೀಸಸ್ ನಿಂತೈತೆ, ಫುಲ್ ಉಗ್ದವ್ರೆ. ಆ ಸುತ್ತಮುತ್ತ ಎಲ್ಲ ಕಸ ಫುಲ್ ಹಾಗೆ ಐತೆ, ಆಯಿತಾ? ಆ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಕೂರೋಕ್ಕಾಗಲ್ಲ, ಮೂಗು ಮುಚ್ಕೊಂಡು ಕೂತ್ಕೋಬೇಕಲ್ಲಿ, ಆಯಿತಾ? ಅದಂದಾಯ್ತಾ. ಆಮೇಲೆ ಅಲ್ಲೇ ಕೊಟ್ಟೆ, ಶರಾಪಿನ ಕೊಟ್ಟೆ ಕುಡಿತಾರೆ, ಅಲ್ಲೇ ಹೇಳ್ತಾರೆ, ಅಲ್ಲೇ ಹೋಗ್ತಾರೆ. ಬೇಸನ್ ಎಷ್ಟೋ ಜನ ಎಷ್ಟೋ ದಿನ ಹೇತು ಹೋಗ್ಯವ್ರೆ. ಅದು ಎಲ್ಲ ಮಾಡ್ಯಾರ. ಅದೆಲ್ಲನೂ ಒಂದು ಕರ್ತವ್ಯ ಮಾಡಬೇಕು ಅಂತ.
ಅಂದರೆ ಗಲೀಜು ಅಲ್ಲೇ ಮಾಡ್ತಾರೆ, ಸುತ್ತಮುತ್ತ ಎಲ್ಲ ಮಾಡೋಗ್ತಾರೆ.
ಗಲೀಜೆಲ್ಲ ಫುಲ್ಲು, ಗಲೀಜೆಲ್ಲ ಫುಲ್ ಅಲ್ಲೆಲ್ಲ ಐತೆ ಎಲ್ಲ, ಒಂದು ಚೂರು ತೆಗ್ದಿಲ್ಲ. ಇವ್ರು ಏನು ಮಾಡ್ತಾರೆ, ಒಂಚೂರು ಕಸ ಪರ್ಕೆಲಿ ಹೊಡ್ಕೋತಾರೆ, ಹೋಗ್ತಾರೆ, ಹೋಗ್ತಾರೆ, ಹೊಡ್ಕೋತಾರೆ. ಅದೆಲ್ಲ ಯಾರು ಕ್ಲೀನ್ ಮಾಡೋದು ಅಲ್ವಾ? ಅದನ್ನು ಮೂಗೆತ್ತಿ ನಾನು ಅಲ್ಲಿ ರೀಸಸ್ ಬಂದಾಗ ಹೋಗೋಣ ಅಂತ ಹೋದರೆ ಅಲ್ಲಿ ರೀಸಸ್ಸು ಬರೋಲ್ಲ ಹೊರಗಡೆ. ಅದು ಪುನಃ ಪ್ಯಾಂಟಿ ಜಿಪ್ ಹಾಕೊಂಡು ವಾಪಸ್ ಬರಬೇಕು, ರೀಸಸ್ಸು ಬರೋಲ್ಲ. ಅದಕ್ಕೇನು ಮಾಡೋದು? ಈಗ ಇವ್ರು ಸ್ಟ್ರೈಕ್ ಮಾಡ್ತಾರೆ, ಬೇರೆಯವ್ರನ್ನ ಬಿಟ್ಟು ಮಾಡಿಸ್ಬೋದಲ್ಲ.
ಇಲ್ಲಿ ನಿಮ್ಮ ಪಕ್ಕದಲ್ಲೇ ಇದೆ. ಈ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ನಾವೇನು ಹೇಳೋದು, ಮುನ್ಸಿಪಾಲ್ಟಿಯವರೇ ಮಾಡ್ತಿಲ್ಲ ಅದು.
ಹಾಂ ಹಾಂ
ಒಂದು 15 ದಿವಸ ಆಯಿತು, ಯಾರೂ ಕೂರೋದಿಲ್ಲ ಬಸ್ ಸ್ಟಾಪಲ್ಲಿ.
ಹಾಂ
ಕೂರೋ ಪ್ಲೇಸಲ್ಲೆಲ್ಲ ದನಗಳೆಲ್ಲ ಗಲೀಜು ಮಾಡಿಡ್ತವೆ.
ಹಾಂ
ಮತ್ತು ಬಾತ್ರೂಮಲ್ಲೂ ಅಷ್ಟೇ, ಬಾತ್ರೂಮಲ್ಲಂತೂ ಒಂದು ಸರ್ತಿ ಹೋದವ್ರು ಮತ್ತೆ ಅಲ್ಲಿ ಊಟನೂ ಮಾಡಲ್ಲ 3 ದಿವಸ, ಅಷ್ಟು ಗಲೀಜು ಮಾಡಿ ಇಟ್ಟಿದ್ದಾರೆ.
ಹಾಂ ಹಾಂ ಸರಿ, ಓಕೆ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.